ದಕ್ಷಿಣ ಭಾರತ ಚಿತ್ರರಂಗದ ಖ್ಯಾತ ನಟಿ ಬಿ ಸರೋಜಾದೇವಿಗೆ ಮಕ್ಕಳಿಲ್ವಾ? ದತ್ತು ಮಕ್ಕಳು ಯಾರು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ವೃತ್ತಿ ಜೀವನದಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿ ಇರುವಾಗಲೇ ನಟಿ ಬಿ ಸರೋಜಾದೇವಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಮಾರ್ಚ್ 1, 1967ರಂದು ಇಂಜಿನಿಯರ್ ಶ್ರೀಹರ್ಷ ಅವರನ್ನ ಬಿ ಸರೋಜಾದೇವಿ ಮದುವೆಯಾದರು. ಬಿ ಸರೋಜಾದೇವಿ ಶ್ರೀಹರ್ಷ ದಂಪತಿಗೆ ಸ್ವಂತ ಮಕ್ಕಳಿಲ್ಲ. ಖ್ಯಾತಿ, ಗೌರವ, ಜನರ ಪ್ರೀತಿ, ಹಣ, ಆಸ್ತಿ ಎಲ್ಲವನ್ನ ಗಳಿಸಿದ್ದ ಬಿ ಸರೋಜಾದೇವಿ ಅವರಿಗೆ ಮಕ್ಕಳಿಲ್ಲ ಅನ್ನೋ ಕೊರಗು ಇತ್ತು. ಸಂಬಂಧಿಯಾಗಿದ್ದ ಭುವನೇಶ್ವರಿ ಎಂಬಾಕೆಯನ್ನೇ ದತ್ತು ಪುತ್ರಿಯಾಗಿ ಶ್ರೀಹರ್ಷ ಮತ್ತು ಬಿ ಸರೋಜಾದೇವಿ ದಂಪತಿ ತಮ್ಮ ಮಗಳನ್ನಾಗಿ ಸ್ವೀಕರಿಸಿದರು. 1986ರಲ್ಲಿ ಪತಿ ಶ್ರೀಹರ್ಷ ಅವರು ಸಾವನ್ನಪ್ಪಿದರು. ದತ್ತುಪುತ್ರಿ ಭುವನೇಶ್ವರಿ ಸಹ ಚಿಕ್ಕ ವಯಸ್ಸಿನಲ್ಲೇ ಅನಾರೋಗ್ಯದಿಂದ ಮೃತಪಟ್ಟರು. ಪತಿ ಹಾಗೂ ಮಗಳ ಸಾವು ಬಿ ಸರೋಜಾದೇವಿ ಅವರನ್ನ ಬಹಳವಾಗಿ ಕಾಡಿತ್ತು. ಅನಂತರ ಸಹೋದರಿಯ ಮೊಮ್ಮಕ್ಕಳನ್ನೇ ಬಿ ಸರೋಜಾದೇವಿ ದತ್ತು ಪಡೆದರು. ಬಿ ಸರೋಜಾದೇವಿ ಅವರ ಓರ್ವ ದತ್ತು ಪುತ್ರಿಯ ಹೆಸರು ಇಂದಿರಾ ಪರಮೇಶ್ವರಿ. ಇವರು ಹುಟ್ಟಿದ್ದು ಗಣರಾಜ್ಯೋತ್ಸವದಂದು. ಬಿ ಸರೋಜಾದೇವಿ ಅವರಿಗೆ ಇಂದಿರಾ ಗಾಂಧಿ ಅಚ್ಚುಮೆಚ್ಚು. ಹೀಗಾಗಿ ಇಂದಿರಾ ಗಾಂಧಿ ಮೇಲಿನ ಪ್ರೀತಿ ಅಭಿಮಾನದಿಂದ ತಮ್ಮ ದತ್ತು ಪುತ್ರಿಗೆ ಇಂದಿರಾ ಅನ್ನೋ ಹೆಸರಿಟ್ಟರು. ಇನ್ನು ಚಾಮುಂಡೇಶ್ವರಿ ದೇವಿಯ ಭಕ್ತೆಯಾಗಿದ್ದರಿಂದ ಮಗಳಿಗೆ ಇಂದಿರಾ ಪರಮೇಶ್ವರಿ ಅಂತ ನಾಮಕರಣವನ್ನ ಮಾಡಿದರು. ಬಿ ಸರೋಜಾದೇವಿ ಅವರ ದತ್ತು ಪುತ್ರನ ಹೆಸರು ಗೌತಮ್ ರಾಮಚಂದ್ರನ್. ತಮಿಳಿನ ಸೂಪರ್ ಸ್ಟಾರ್ MGR ಮೇಲಿನ ಅಭಿಮಾನದಿಂದ ದತ್ತು ಪುತ್ರನಿಗೆ ಗೌತಮ್ ರಾಮಚಂದ್ರನ್ ಅಂತ ಬಿ ಸರೋಜಾದೇವಿ ತಮ್ಮ ಮಗನಿಗೆ ಹೆಸರಿಟ್ಟರು. ಗೌತಮ್ ರಾಮಚಂದ್ರನ್ ಪುಟ್ಟ ಮಗುವಾಗಿದ್ದಾಗ ಆತನನ್ನ MGR ಅವರು ಎತ್ತಿಕೊಂಡು ರಾಮಚಂದ್ರ ಅಂತಿದ್ರಂತೆ. ಅದಕ್ಕಾಗಿ ಅದೇ ಹೆಸರನ್ನಿಟ್ಟರಂತೆ ಬಿ ಸರೋಜಾದೇವಿ. ಅಂದಹಾಗೆ ಗೌತಮ್ ರಾಮಚಂದ್ರ ಹಾಲೆಂಡ್ನಲ್ಲಿ ಶಿಕ್ಷಣ ಪಡೆದಿದ್ದಾರೆ. ತಮ್ಮ ದತ್ತು ಮಕ್ಕಳು ಹಾಗೂ ಕುಟುಂಬಸ್ಥರನ್ನ ಬಿ ಸರೋಜಾದೇವಿ ಅಗಲಿದ್ದಾರೆ. ನೀವು ಕೂಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ.